ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ವಿಕ್ರಮಮ್ಮ ಅವ್ರ ತಂಗಿಗೆ ಆ ಜೀವನ ಹೀಗಾಗುತ್ತೆ ಅಂತ ನಾನು ಅಂದ್ಕೊಂಡಿರಲೇ ಇಲ್ಲ. ನಾನು ಅವತ್ತು ಹೆತ್ತು ಆ ಮೂರು ಮಕ್ಕಳನ್ನ ಅಲ್ಲೇ ಬಿಟ್ಟು ಬಂದೆ, ನರಕದ ಜೀವನ ಬೇಡ ಅಂತ ಹೇಳಿ ನಾನು ಅಲ್ಲಿಂದ ತಪ್ಪಿಸ್ಕೋಬೇಕು ಅಂತ ಹೇಳಿ ಬಿಟ್ಟು ಬಂದುಬಿಟ್ಟೆ. ಆದರೆ ಇವತ್ತು ಆ ಮಕ್ಕಳೆಲ್ಲ ದೊಡ್ಡವರಾಗಿದ್ದಾರೆ, ಇವತ್ತು ಬದಲಾಯಿಸೋದಕ್ಕಾಗದೇ ಇರೋಷ್ಟು ದೊಡ್ಡವರಾಗಿದ್ದಾರೆ. ಯಾವತ್ತೂ ಅವ್ರನ್ನ ಬದಲಾಯಿಸೋದಕ್ಕಾಗೋದಿಲ್ಲ. ಗಂಡಕ್ಕಿ ಹೆಣ್ಣು ಹಕ್ಕಿಗೆ ತೊಂದರೆ ಕೊಡ್ತಿತ್ತು ಅಂತ ಹೇಳಿ ಆ ಹಿಂಸೆನ ತಡಿನಾರ್ದೇ ಬಂದುಬಿಟ್ಟೆ. ನಾನು ಬಂದಾದಮೇಲೆ ಆ ಮಕ್ಕಳು ಎಷ್ಟತ್ವೋ ಏನೋ, ಎಷ್ಟು ಗೋಕರುತ್ವೋ ಏನೋ. ಆದರೆ ಇವತ್ತು ಅವ್ರ ಹತ್ರ ಮತ್ತೆ ಹೋಗೋದಕ್ಕೂ ಪರಿಸ್ಥಿತಿ ಸರಿ ಇಲ್ಲ, ಹೋಗೋದಕ್ಕೂ ಆಗೋದಿಲ್ಲ. ಇನ್ನು ಮುಂದೆ ಯಾವತ್ತೂ ಕೂಡ ಆ ಮೋರಿ ನೀರನ್ನು ನೋಡಬಾರ್ದು ಅಂತ ಹೇಳಿ ಆ ನನ್ನ ಮೋರಿ ನೀರಿನ ಥರ ಇರೋ ಜೀವನನ ಬಿಟ್ಬಿಟ್ಟು ಬಂದು ಒಳ್ಳೆ ಜೀವನನ ಕಟ್ಕೊಂಡಿದ್ದೀನಿ. ಈಗ ನಮ್ಮ ಮನೆ ಕೊಳಾಯಿನಲ್ಲೂ ಆ ಮೋರಿ ನೀರು ಸೇರ್ಕೊಂಡು ಬರ್ತಾ ಇದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಮ್ಮ ಅಂತ ಹೇಳಿದಾಗ, ಹೌದು, ಇನ್ನು ಮುಂದೆ ಯಾವತ್ತೂ ಆ ಗಂಡ ಹೆಂಗಸ್ರೇ ಇಲ್ಲ, ಹೆಂಗಸ್ರಿಗೆ ಬೆಲೆನೇ ಕೊಡಲ್ಲ ಅನ್ನೋ ಗಂಡ ಮಕ್ಳ ಜೊತೆ ನಾನು ಹೋಗಲ್ಲ ಅಂತ ಹೇಳ್ತಾಳೆ. ಅಮ್ಮ, ಹಾಗಿದ್ರೆ ಅಪ್ಪ ಬದುಕಿದಾರಾ? ನಿಮಗೆ ಗಂಡ ಇದ್ದಾರಾ? ನಾನು ಪ್ರತಿ ಸಲ ಅಪ್ಪನ ಬಗ್ಗೆ ಕೇಳಿದಾಗ ನೀನೇನೋ ಹೇಳ್ದೆ ಹೊರಟೋಗ್ತಿದ್ದೆ, ಆದರೆ ಈಗ ನೋಡಿದ್ರೆ ಅಪ್ಪನ ಬಗ್ಗೆ ಹೇಳ್ತಾ ಇದೀಯಾ, ನಿನಗೆ ಬೇರೆ ಮಕ್ಕಳು ಇದ್ದಾರಾ ಅಂತ ಹೇಳಿ ಕೇಳ್ತಾಳೆ. ಆಗ ಏನು ಮಾತಾಡದೆ ಅಲ್ಲಿಂದ ಹೊರಟ್ಬಿಡ್ತಾರೆ. ವೇದ ಬೆಳಗ್ಗೆನೆ ಬೇಗ ಎದ್ದು ಮನೆಯೆಲ್ಲ ಸಾರಿಸಿ ಗುಡಿಸಿ ರಂಗೋಲಿ ಎಲ್ಲ ಹಾಕಿ ತುಳಸಿ ಪೂಜೆ ಎಲ್ಲ ಮಾಡಿ ಹಾಗೆ ಎಲ್ಲನೂ ರೆಡಿ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಮುನ್ನ ಮತ್ತು ಬಾಲ ಇಬ್ಬರು ಕೂಡ ತರಕಾರಿಗಳನ್ನ ತೊಗೊಂಡು ಬರ್ತಾರೆ. ಆಗ ಅದಕ್ಕೆ ಅಂತ ಹೇಳಿದಾಗ, ಹಾಂ ಬಂದ್ರೆ ಬಂದ್ರ ಎಲ್ಲ ತೊಗೊಂಡು ಬಂದ್ರ, ಓ ಫುಲ್ ಎಲ್ಲ ತೊಗೊಂಡು ಬಂದ್ವಿ, ಈ ತರಕಾರಿ ರೇಷನ್ ಅಂಗಡಿ ಮುಂದೆ ಕ್ಯೂ ನಿಂತ್ಕೊಂಡಿರೋದು ಸಾಕಾಗೋಯ್ತು ಅದಕ್ಕೆ ಅಂತ ಹೇಳಿದಾಗ, ಮತ್ತೆ ಮನೆ ಊಟ ಅಂದರೆ ಹಾಗೆ ಇರುತ್ತೆ, ಯಾವತ್ತಾದ್ರೂ ಮನೆ ಊಟ ತಿಂತಿದ್ದೀರಾ? ಓ ಬೇಜಾನ್ ಸಲ ತಿಂತಿದ್ದೀವಿ ಅದಕ್ಕೆ, ಹೋಟ್ಲಿಂದ ತೊಗೊಂಡು ಬಂದು ನಾವು ಮನೆಯಲ್ಲೇ ತಿಂತಿದ್ದು ಅಂತ ಹೇಳಿದಾಗ, ಅಪ್ಪ ಮರೆಯರ ಅದೆಲ್ಲ ಊಟ ಮನೆ ಊಟ ಅಂದರೆ ಮನೆಯಲ್ಲೇ ಮಾಡ್ತೀವಲ್ಲ ಅದು ಊಟ, ಮನೆ ಊಟ ಅಂದರೆ. ಇವತ್ತು ಮನೆ ಊಟ ತಿನ್ನೋರಂತ ಇನ್ನು ಮುಂದೆ ಯಾವತ್ತೂ ಆ ಹೋಟೆಲ್ ಊಟ ಬೇಕು ಅಂತ ಹೇಳಿ ನೀವು ಅನ್ನೋದೇ ಇಲ್ಲ ಗೊತ್ತಾ ಅಂತ ಹೇಳಿದಾಗ, ಹೌದಾ, ಸರಿ ಸರಿ ಆಯಿತು, ನೀವು ನನಗೆ ಸಹಾಯ ಮಾಡಬೇಕಲ್ವಾ, ನಿಮ್ಮದು ಎಂತೆಂಥದ್ದು ಬಾಟ್ಲಿತ್ತಲ್ಲ ಅದೆಲ್ಲ ನಾನು ತೆಗೆದು ಎಸ್ತಿದ್ದೀನಿ, ಅದಾದಮೇಲೆ ಈ ತರಕಾರಿ ಮಸಾಲ ಮತ್ತು ರೇಷನ್ನು ಎಲ್ಲನೂ ಸಪ್ರೇಟ್ ಮಾಡೋದಕ್ಕೆ ನೀವು ನನಗೆ ಸಹಾಯ ಮಾಡಬೇಕು ಅಂತ ಹೇಳಿದಾಗ, ಓ ಮಾಡೋಣ ಅದಕ್ಕೆ ಬನ್ನಿ ಬನ್ನಿ ಅಂತ ಹೇಳ್ತಾರೆ. ಆಮೇಲೆ ನೋಡಿದ್ರೆ ಮನೆ ಮುಂದೆ ರಂಗೋಲಿ ಹಾಕಿರೋದು, ತುಳಸಿ ಇದನ್ನೆಲ್ಲ ನೋಡಿದ್ರೆ, ಲೋ ಮುನ್ನ ಏನೋ ಇದು, ಇದು ನಮ್ಮನೇನಾ? ಹ್ಞೂ ಕಣೋ ನಮ್ಮನೆ. ಇವತ್ತು ಈ ಮನೆ ಮುಂದೆ ನೀನು ಯಾವತ್ತಾದರೂ ತುಳಸಿ ಗಿಡ ನೋಡಿದ್ದೇನೋ? ಇಲ್ಲ ಇಲ್ಲ ಕಣೋ, ಬರೀ ಮಾವಿನ ಗಿಡ, ಸೀಬೆ ಗಿಡ, ತೆಂಗಿನ ಗಿಡ ನೋಡಿದ್ದೆ. ಅದು ಸರಿ, ಮನೆ ಮುಂದೆ ಯಾವತ್ತಾದ್ರೂ ಈ ರೀತಿ ಹೊಗೆ ಬರೋದನ್ನ ನೋಡಿದ್ದೆ? ನೋಡಿದ್ದೆ ನೋಡಿದ್ದೆ, ನಾವು ಬಿಡ್ತೀವಲ್ಲ ಆ ಹೊಗೆ ಕಣೋ. ಅದಲ್ಲ, ಈಗ ಯಾವತ್ತಾದ್ರು ನೀನು ಈ ರೀತಿ ರಂಗೋಲಿ ನೋಡಿದ್ಯಾ? ಅಯ್ಯೋ ಬರೀ ರಕ್ತದ ಕಲೆನೇ ನೋಡಿದ್ದು ಕಣೋ, ರಂಗೋಲಿ ನೋಡಿದ್ದೇ ಇಲ್ಲ ಅಂತ ಹೇಳಿದಾಗ, ಹೌದಾ, ಇನ್ನೂ ಏನೇನು ಕಾದಿದೆಯೋ ಏನೋ, ಬಾ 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 ಹೋಗೋಣ ಅಂತ ಹೇಳಿ ಒಳಗಡೆ ಎಲ್ಲ ತಂದುಕೊಡ್ತಾರೆ. ಈ ಕಡೆ ಇವಳು ಕಾಫಿ ಮಾಡ್ತಾ ಇರ್ತಾಳೆ. ಅವರಿಬ್ಬರು ಮೇಲ್ಗಡೆ ಹೋಗಿದ್ದವರು ನಿಧಾನಕ್ಕೆ ಇಲ್ಲಿ ಬರ್ತಾರೆ ಅಂತ ಹೇಳಿ ಬರ್ತಾ ಇರ್ತಾರೆ. ಏನಿದು ಹಿಂಗೆ ಸ್ಮೆಲ್ ತಗೋತಾ ಇದೆಯಾ? ಕಾಫಿ ಕಾಫಿ ಕಣೋ, ಹೆಂಗೆ ಬರ್ತಾ ಇದೆ ನೋಡು ಸ್ಮೆಲ್ಲು ಅಂತ ಹೇಳಿದಾಗ ವೇದ ಕೂಡ ಕಾಫಿ ಮಾಡ್ತಾ ಸ್ಮೆಲ್ ನೋಡ್ತಾ ಇರ್ತಾಳೆ. ಅವರು ಇವ್ರ ಹಿಂದೆ ಬಂದು ಹಿಂಗೆ ಬಗ್ಗಿ ನೋಡ್ತಾ ಇರ್ತಾರೆ. ಆಗ ಅಯ್ಯಪ್ಪ ಅಂತ ಹೇಳಿದಾಗ, ಅದಕ್ಕೆ ನಾವೇ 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 ಮುನ್ನಾ ಬಾಲ ಅಂತ ಹೇಳಿ ಹೇಳ್ತಾರೆ. ಆಗ ಏನು ಅಂತ ಹೇಳಿದಾಗ, ಕಾಫಿ ಮಾಡ್ತಾಯಿದ್ರಾ? ಹ್ಞೂ, ನನಗಂತೂ ಕಾಫಿ ಅಲ್ಲಿಂದ ಮೇಲೆ ಎಳ್ಕೊಂಡು ಬಂದ್ಬಿಡ್ತು ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಅವ್ರ ಅಪ್ಪಂಗೆ ಮತ್ತು ಅವ್ರ ಮಾವಂಗೂ ಕೂಡ ಚಿಕ್ಕಪ್ಪಂಗೂ ಕೂಡ ಎಚ್ಚರ ಆಗ್ಬಿಡುತ್ತೆ. ಅವನು ತಮ್ಮ ಎದ್ಬಿಟ್ಟು ಪಪ್ಪ ಪಪ್ಪ ಅಂತ ಹೇಳ್ತಾನೆ. ಏನು ಅಂತ ಹೇಳಿದಾಗ, ನಿಮ್ಗೆ ಸ್ಮೆಲ್ ಬರ್ತಾ ಇಲ್ವಾ ಅಂತ ಹೇಳಿದಾಗ, ಬರ್ತಾ ಇದೆ ಬಾ ಅದೇನು ಕೆಳಗಡೆ ನೋಡೋಣ ಅಂತ ಹೇಳಿ ಬರ್ತಾರೆ. ಮನೆ ತುಂಬ ಸಾಂಬ್ರಾಣಿ ಎಲ್ಲ ಹೋಗಿ ಹಾಕ್ಬಿಟ್ಟು ಕಾಫಿ ಮಾಡ್ತಾ ಇರ್ತಾಳೆ. ಯಾರಿದು ಮನೆಯೆಲ್ಲ ಸಾಂಬ್ರಾಣಿ ಹಾಕಿರೋದು ಅಂತ ಹೇಳಿ ಹೇಳ್ತಾಳೆ. ಆಗ ಆ ಪಪ್ಪ ನೋಡಿದ್ರಾ ಎಷ್ಟು ಚೆನ್ನಾಗಿ ಘಮ ಘಮ ಅಂತ ಇದೆ, ನಿಮ್ಮನ್ನು ಕಾಫಿನ ಇಲ್ಲಿ ಕರ್ಕೊಂಡು ಬಂದಿದ್ದಾ, ನಮ್ಮನ್ನೂ ಅಷ್ಟೇ ಎಷ್ಟು ಚೆನ್ನಾಗಿ ಘಮ ಅಂತಿದೆ, ಅದಕ್ಕೇ ಕಾಫಿ ಮಾಡ್ತಾ ಇರೋದು, ಮನೆ ಮುಂದೆ ಸಾರಿಸಿ ಬಿಡಿಸಿ ರಂಗೋಲಿ ಎಲ್ಲ ಹಾಕಿದ್ದಾರೆ ಪಪ್ಪ ಅಂತ ಹೇಳಿ ಹೇಳ್ತಾಳೆ. ಆಗ ಏಯ್ ಮುಚ್ಚೋ ಬಾಯಿ, ಯಾರು ಅದಕ್ಕೆ ಅಂತ ಹೇಳಿದಾಗ, ಅಯ್ಯೋ ಯಾರು ಅಂದರೆ ಇವರೇ ಅಂತ ಹೇಳ್ತಾನೆ. ಕಾಫಿ ಮಾಡ್ತಾ ಇರೋದನ್ನ ನೋಡಿ ಕೋಪ ಮಾಡ್ಕೋತಾ ಇರ್ತಾರೆ. ಅಷ್ಟರಲ್ಲಿ ಈ ಮನೆಯಲ್ಲಿ ಯಾರೂ ಇರಬಾರ್ದು ಹೆಂಗಸರು ಅಂತ ಹೇಳಿಲ್ವಾ ಅಂತ ಹೇಳಿದಾಗ, ಅಯ್ಯೋ ನಿಂಗೆ ಗೊತ್ತಿಲ್ಲ ಬಾಲ, ನಾನು ಅಂದ್ಕೊಂಡಿದ್ದೆ ಏನು ಗೊತ್ತಾ, ಹೆಣ್ಣು ಅಂದರೆ ಸಂಸಾರದ ಕಣ್ಣು ಅಂತ ಹೇಳಿ ನಿಜವಾಗ್ಲೂ ಈಗಲೇ ಗೊತ್ತಾಗ್ತಾ ಇರೋದು ನೋಡೋ, ಹೆಣ್ಣು ಸಂಸಾರದ ಕಣ್ಣು ಅಲ್ಲ, ಹೆಣ್ಣು ಈ ಮನೆ ಹುಣ್ಣು, ಯಾವತ್ತೂ ಅಷ್ಟೇ ಈ ಮನೆಯಲ್ಲಿ ಇರಬಾರ್ದು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಅವಳು ಕಾಫಿ ತೊಗೊಂಡು ಬರ್ತಾಳೆ. ಮಾವ ತಗೊಳ್ಳಿ ಕಾಫಿ ಅಂತ ಹೇಳಿದಾಗ, ಹೆಂಗಸರು ಮಾಡಿರೋ ಕಾಫಿ ನಾನು ಕುಡಿಯಲ್ಲ ಅಂತ ಹೇಳ್ತಾನೆ. ಯಾಕೆ ಅಂತ ಹೇಳಿದಾಗ, ಹೆಣ್ಮಕ್ಳು ಬಳೆ ತೊಟ್ಕೊಂಡು ಮಾಡಿರೋ ಯಾವ ಕಾಫಿನ ನಾನು ಕುಡಿಯಲ್ಲ, ನೀರು ಕುಡಿಯಲ್ಲ, ಎಲ್ಲಿ ರಮೇಶ ರಂಗ ಎಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಅವ್ರು ಯಾರೂ ಇಲ್ಲ, ಹಾಂ ಏಯ್ ಬರೋ ಅಂತ ಹೇಳಿ ಹೋಗ್ತಾ ಇರ್ತಾರೆ. ಏ ಬಾವ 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 ಕರಿತಾ ಇದ್ದೀನಿ ಹಾಗೆ ಹೋಗ್ತಾ ಇದ್ದೀರಾ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಹೇಳ್ತಾನೆ. ಅವನಿಗೆ ಕಾಫಿ ಮೇಲೆ ತುಂಬಾ ಆಸೆ ಆಗ್ಬಿಟ್ಟಿರುತ್ತೆ. ಸ್ಮೆಲ್ಲೆಲ್ಲ ತೊಗೊಂಡು ಹಾ ಅಂತ ಹೇಳಿ ಹಾಗೆ ನಿಂತಿರ್ತಾನೆ. ಬಾವ ಸುಮ್ಮನೆ ತಗೊಳ್ಳಿ ನೋಡಿ, ಪ್ರತಿಯೊಂದು ಸಿಪ್ಪಲ್ಲೂ ಕೂಡ ಕುಡಿಯೋರ ಹೆಸರು ಬರೆದಿರುತ್ತಂತೆ, ಹಾಗೆ ಈ ಕಾಫಿ ಮೇಲೆ ನಿಮ್ಮ ಹೆಸರು ಬರ್ದಿದೆ, ತಗೊಳ್ಳಿ ಕುಡೀರಿ ಅಂತ ಹೇಳಿದಾಗ ತಗೋತಾನೆ. ಅಯ್ಯೋ ತಗೊಳ್ಳಿ ಅಂತ ಹೇಳಿ ಅವ್ರ ಮಕ್ಕಳು ಕೂಡ ಹೇಳ್ತಾರೆ, ತಗೊಂಡು ಕುಡಿತಾನೆ. ಆಗ ಹೇಗಿದೆ ಕಾಫಿ ಅಂತ ಹೇಳಿದಾಗ ಆ ಅಂತ ಹೇಳಿ ಹಾಗೆ ನಿಂತಿರ್ತಾನೆ. ಏ ಇನ್ನೂ ಏನು ಮಾಡ್ತಾ ಇದೆಯಾ ಅಲ್ಲಿ ಅಂತ ಹೇಳಿ ಅವ್ರ ಅಣ್ಣ ಕರೆದ ತಕ್ಷಣ ಹಾಂ ಬಂದೆ ಪಪ್ಪ ಅಂತ ಹೇಳಿ ಕಾಫಿ ಲೋಟ ಇಟ್ಬಿಟ್ಟು, ಕಾಫಿನ ಇದು ಕಾರ್ಕೋಟಕ ವಿಷ ಇದ್ದಂಗಿದೆ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಕಾಫಿ ಕುಡಿದೇ ಹೋಗಿರೋರ್ಗೂ ಕುಡಿದು ಚೆನ್ನಾಗಿಲ್ಲ ಅಂತ ಹೇಳಿರೋರ್ಗೂ ಇಬ್ರಿಗೂ ಇವತ್ತು ಹೊಟ್ಟೆ ನೋವು ಬರುತ್ತೆ ಅಂತ ಹೇಳಿ ವೇದ ಹೋಗ್ತಾಳೆ. ಅದಾದಮೇಲೆ ಬಾಲ ಮತ್ತು ಮುನ್ನ ಇಬ್ಬರು ಕೂಡ ನಿಂತಿರ್ತಾರೆ. ನೀವೇ ನೋಡ್ತಾ ಇದ್ದೀರಾ ಕಾಫಿ ಅದಕ್ಕೆ ತಗೊಳ್ಳಿ ಕುಡೀರಿ ಅಂತ ಹೇಳಿದಾಗ, ಸೂಪರಾಗಿದೆ ಅದಕ್ಕೆ ಕಾಫಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ವಿಕ್ರಮ್ ಕೂಡ ಎದ್ದು ಬರ್ತಾ ಇರ್ತಾನೆ. ಅವನು ಬೆಳಗ್ಗೆನೇ ಹಾಗೆ ಕನಸು ಕಾಣ್ತಾ ಇರ್ತಾನೆ. ವೇದ ಎದ್ದ ತಕ್ಷಣವೇ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಕೂದಲೆಲ್ಲ ಒರೆಸ್ಕೊತಾ ಇರ್ತಾಳೆ. ಅದನ್ನ ನೋಡ್ಬಿಟ್ಟು ಆಹಾ ಇವತ್ತು ಈ ಕಣ್ಣಿನ ಕ್ಯಾಮ್ರಾದಲ್ಲಿ ಎಂಥ ಒಂದು ದೃಶ್ಯ ಸೆರೆ ಹಿಡಿದಿದ್ದೀನಿ ಅಂದರೆ ಮರೆಯೋದಕ್ಕೇ ಆಗೋದಿಲ್ಲ, ಹೆಂಗೆ ಬಂದ್ಬಿಟ್ಲಪ್ಪ ಅಂತ ಹೇಳಿ ಅನ್ಕೋತಾ ಇರ್ತಾನೆ. ಅವನು ಇಳಿದು ಕೆಳಗಡೆ ಬರ್ತಾನೆ. ಆಗ ಓ ಬ್ರೋ ಬಂದ್ಯಾ ಅಂತ ಹೇಳಿದಾಗ, ಏಯ್ ನಾನು ಕಾಫಿ ಕೊಟ್ಟಿದ್ನಲ್ಲ, ಕಾಫಿ ಕೇಳಿದ್ನಲ್ಲ ಎಲ್ಲರೂ ಅಂತ ಹೇಳ್ತಾರೆ. ಕಾಫಿನಾ ಅಂತ ಹೇಳಿದಾಗ, ಬ್ರೋ ಇದು ಕಾಫಿ ಅಲ್ಲ ಬ್ರೋ, ಅಮೃತ ಅಂತ ಹೇಳಿದಾಗ, ಹೇಗಿದೆ ಕಾಫಿ, ಸೂಪರಾಗಿದೆ, ಅದಕ್ಕೆ ಅಮೃತ ನಾವು ಯಾವತ್ತೂ ಕುಡ್ದಿಲ್ಲ, ಆದರೆ ಅಮೃತ ಹೀಗೆ ಇರುತ್ತೆ ಅನ್ನೋ ಥರ ಅನಿಸೋಷ್ಟು ಕಾಫಿ ಚೆನ್ನಾಗಿದೆ ಬ್ರೋ, ನೀನು ಬಾ ಕುಡಿ ಅಂತ ಹೇಳಿದಾಗ, ಇವ್ರು ಮಾಡಿರೋ ಕಾಫಿನ ನಾನು ಕುಡಿಯಲ್ಲ ಅಂತ ಹೇಳ್ತಾರೆ. ಮತ್ತು ನಾನು ಕ್ಯಾಪಚಿನೋ ಕುಡಿತೀನಿ, ಕ್ಯಾಪಚಿನೋನ ಇದು ಅದಕ್ಕಿಂತ ಚೆನ್ನಾಗಿದೆ ಬ್ರೋ ಅಂತ ಹೇಳಿದಾಗ, ಕಾಲಿಪಿಲಿಗಳಿಗೆಲ್ಲ ಕಾಫಿ ಮಾಡ್ಕೊಡಲ್ಲ ನಾನು, ಈ ರೀತಿ ಆಡಿದ್ರೆ ನಿಮಗೂ ಮಾಡ್ಕೊಡಲ್ಲ ಅಷ್ಟೇ ಅಂತ ಹೇಳಿ ವೇದ ಹೇಳ್ತಾಳೆ. ಏ ಅದಕ್ಕೆ ಅಂತ ಹೇಳಿ ಕಾಫಿ ಲೋಟ ಅಲ್ಲೇ ಇಟ್ಬಿಡ್ತಾರೆ. ಯಾಕೆ ಕಾಫಿ ಕುಡ್ದೆ ಇಟ್ಬಿಟ್ರಿ, ಅಣ್ಣ ಕೆಮ್ತಾ ಇದ್ದಾನಲ್ವ, ಕೆಂಬಿಟ್ರೆ ನಿಮ್ಮ ಕಾಫಿ ಬೇಡವಾ ಅಂತ ಹೇಳಿದಾಗ, ಬೇಕು ಅಂತ ಹೇಳ್ತಾನೆ. ಅಣ್ಣ ಕುಡಿಯೋಣ ಅಂತ ಹೇಳ್ತಾನೆ. ಬೇಡ ಅಂದರೆ ಬೇಕಾಗಿಲ್ಲ, ಬೇಕಾದರೆ ನೀವು ಕುಡ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಅಯ್ಯೋ ಇದೇನೋ ಬ್ರೋ ಹೋಗ್ತಾ ಇದ್ದಾನೆ ಅಂತ ಹೇಳಿದಾಗ, ಹೋಗಲಿ ಹೋಗಲಿ ಬಿಡು. ಇವರು ಕಾಫಿನ ಎತ್ತಿ ಗಡಗಡ ಅಂತ ಹೇಳಿ ಕುಡ್ಕೊಂಡ್ಬಿಡ್ತಾರೆ. ಆಗ ವೇದ, ಏಯ್ ಸೈಡ್ ಬಿಡ್ರು ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಅಣ್ಣ ಹೋಗ್ತಾ ಇದ್ದಾನೆ ಏನೋ ಇವಾಗ ಅಂದಾಗ, ಅವನು ಹೊರ್ಗಡೆ ಕಾಲು ಇಡೋಷ್ಟ್ರ ಕಡೆ ಎಲ್ಲ ಬರ್ತಾರೆ ಕಣೋ ಅಂತ ಹೇಳ್ತಾನೆ. ಏನು ಕಣ್ಣಲ್ಲಿ ಲುಕ್ ಕೊಡ್ತಾಳೆ ಇವಳು, ನನ್ನನ್ನೇ ಎದುರಿಸಿ ನೋಡ್ತಾಳೆ ಅಂತ ಹೇಳಿ ಕೋಪ ಮಾಡ್ಕೋತಾ ಇರ್ತಾನೆ. ಅಷ್ಟರಲ್ಲಿ ಇರು ಅವರಿಗೆಲ್ಲ ಫೋನ್ ಮಾಡ್ತೀನಿ ಅಂತ ಹೇಳಿ ಫೋನ್ ಮಾಡ್ತಾರೆ. ಆ ಹುಡುಗರೆಲ್ಲ ಬರ್ತಾರೆ. ನಾ ಕಂಗ್ರ್ಯಾಚುಲೇಷನ್ ಕಣಣ್ಣ ಅಂತ ಹೇಳಿ ಬಂದು ನಿಂತ್ಕೋತಾರೆ. ಯಾಕ್ರೋ ಅಂತ ಹೇಳಿದಾಗ, ಮದುವೆ ಆಯ್ತಂತೆ ಅಂತ ಹೇಳಿದಾಗ, ನನ್ನ ಮದುವೆ ಆಗಿರೋದು ನಿಮಗೆ ಗೊತ್ತು ಅಂತ ಹೇಳ್ತಾರೆ. ಇಡೀ ಊರು ತುಂಬ ಅದೇ ವೀಡಿಯೋ ಅಲ್ವೇನಣ್ಣ ವೈರಲ್ ಆಗಿ ಓಡಾಡ್ತಾ ಇರೋದು ಅಂತ ಹೇಳಿದಾಗ, ಓ ಅದಕ್ಕೆ ಅಲ್ಲಣ್ಣ ಅವ್ರನ್ನೇ ನೋಡೋದಕ್ಕೆ ಬಂದು ಅಂತ ಹೇಳಿದಾಗ, ಅವಳು ಹುಷಾರಿಲ್ಲದೆ ಮಲ್ಕೊಂಡಿದ್ದಾಳೆ ಅಂತ ಹೇಳಿದಾಗ, ಏ ಸುಮ್ಮನಿರೋಣ ನೀನೇನು ಹಿಂಗಂತೀಯ, ಮದುವೆ ಆಗಿದೆಯಾ ಈಗಾಗಲೇ ಹುಷಾರಿಲ್ಲದೆ ಮಲ್ಕೊಂಡಿರ್ತಾರೆ ಎಲ್ಲಣ್ಣ ಅಂತ ಹೇಳಿದಾಗ, ಬ್ರೋ ಇಲ್ಲೇ ಇದ್ದಾರೆ ಅಂತ ಹೇಳಿ ಕೂಗ್ಬಿಡ್ತಾರೆ. ಅಯ್ಯೋ ಕರ್ಮವೇ ಅಂತ ಹೇಳಿ ಇವನು ಹಾಗೆ ನಿಂತ್ಕೋತಾನೆ. ವೇದ ಕೂಡ ಬಂದು ನಿಂತಿರ್ತಾರೆ. ಯಾರಿವರೆಲ್ಲ ಗೆಸ್ಟು ನಿಮ್ಮನ್ನ ನೋಡೋದಕ್ಕೆ ಬಂದಿರೋದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ವೇದ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಇದಿಷ್ಟು ಶನಿವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್.